ಆತ್ಮೀಯ,
ಸರ್ ಹೇಳಿ, ಆ, ಈಗ ಲೋಟಸ್ನಲ್ಲಿ ನಿಮ್ಮ ಮಗನ ಪಾರ್ಥಿವ ಶರೀರದ ಅಂತಿಮ ದರ್ಶನಕ್ಕೆ ಇಟ್ಟಿದ್ರು. ಏನು ಏನಾದರೂ ಹೇಳಿದ್ರ ಸರ್ ಅಲ್ಲಿ?
ಅಲ್ಲಿ ನನಗೆ ಮೊದಲು ಆಗಿದಾಗಿ ನಿಮ್ಮ ಟಿ ವಿ ನೈನ್ವರಿಗೆ ಧನ್ಯವಾದ ಹೇಳ್ತಾ ಇದ್ದೀನಿ. ಯಾಕೆಂದರೆ ನಿಮ್ಮ ಪ್ರಯತ್ನದಿಂದ ನಮಗೆ ಇಲ್ಲಿಯವರೆಗೆ ಒಂದು ಎಲ್ಲ ಥರದ ಸಹಾಯ ಹಸ್ತವನ್ನು ಚಾಚ್ತಾ ಎಲ್ಲ ಕಾರ್ಯಕ್ರಮಗಳು ಸುಸೂತ್ರವಾಗಿ ನಡೀತಾ ಇದೆ. ಈ ಒಂದು ದಿವಸ ನಮ್ಮ ಮೊಬೈಲ್ನಾಗೆ ನಿಮ್ಮ ಅಂತಿಮ ಪಾರ್ಥಿವ ಶರೀರದ ಅಂತಿಮ ದರ್ಶನದ ಬಗ್ಗೆ ಕೆನಡಾದಲ್ಲಿ ಇಟ್ಟಿದ್ದರು. ಅದನ್ನು ನಾವು ನೋಡಿದೆ. ನನಗೆ ಭಾವುಕವಾಗಿ ನನಗೆ ಏನು ಮಾತಾಡಬೇಕು, ಏನು ಮಾಡಬೇಕು ಅನ್ನೋ ತೋರಿಸ್ತಾ ಇಲ್ಲ. ಭಾಳ ದುಃಖಕರವಾಗ್ತದೆ. ಇಂಥ ಸನ್ನಿವೇಶ ಎಂಥ ಶತ್ರುಗೂ ಬೇಡ. ದೇವರು ನಮ್ಮ ಹುಡುಗನಿಗೆ ಆತ್ಮಕ್ಕೆ ಶಾಂತಿಯನ್ನು ಕೊಡಲಿ ಅಂತ ಹೇಳ್ತಾ, ಈಗ ನಲ್ಲಿಂದ ನಮಗೆ ಇಲ್ಲಿ ಸಾಗಾಣಿಕೆಗೆ ಮತ್ತು ನಮ್ಮ ಅಂತಿಮ ದರ್ಶನಕ್ಕೋಸ್ಕರವಾಗಿ ನಮ್ಮ ಕ್ಷೇತ್ರದ ಭಾರತ ದೇಶದ ನಮ್ಮ ಪುಣ್ಯ ಭೂಮಿಯ ತ್ಯಾಮಗುಡ್ಲಿಗೆ ಆ ಪಾರ್ಥಿವ ಶರೀರ ರವಾನೆ ಆಗಬೇಕು. ರವಾನೆ ಆಗಬೇಕಾದ್ರೆ ಅಲ್ಲಿ ಒಂದು ನಮ್ಮ ಹುಡುಗನ ಮನೆಯಲ್ಲಿ ಶೋಧನೆ ಮಾಡಿದಾಗ ಅವರಿಗೆ ಪಾಸ್ಪೋರ್ಟು ಸಿಕ್ಕಿದೆ. ಸಿಕ್ಕಿದ ಮೇಲೆ ಇಲ್ಲಿ ಎಲ್ಲ ರೀತಿಯ ಒಂದು ಡಾಕ್ಯುಮೆಂಟ್ಸನ್ನು ನಿನ್ನೆ ಪ್ರೊಡ್ಯೂಸ್ ಮಾಡಿದ್ದಾರೆ. ಅದು ಡಾಕ್ಯುಮೆಂಟ್ಸ್ ಎಲ್ಲ ಪ್ರೊಡ್ಯೂಸ್ ಆಗಿ ನಂತರ ಅಲ್ಲಿಂದ ಒಂದು ಡ ಮರಣ ಪ್ರಮಾಣ ಪತ್ರ ಸಿಕ್ಕಿದ ತಕ್ಷಣ ಇಲ್ಲಿ ಅಂತಿಮ ಯಾತ್ರೆಯಿಂದ ವಿಮಾನ ನಿಲ್ದಾಣ ವಿಮಾನದಲ್ಲಿ ಸಾಗಾಣಿಕೆ ಮಾಡಬೇಕು ಅಂತ ಒಂದು ಹೇಳ್ತಾ ಇದ್ದಾರೆ.
ಇನ್ನೂ ಎಷ್ಟು ದಿನ ಆಗುತ್ತಂತೆ ಸರ್?
ಅದಕ್ಕೋಸ್ಕರವಾಗಿ ಇದನ್ನು ನಮಗೆ ಆತ್ಮೀಯ,
ಎಷ್ಟು ದಿನ ಸರ್ ಹೇಳಿ, ಆ, ಈಗ ಲೋಟಸ್ನಲ್ಲಿ ನಿಮ್ಮ ಮಗನ ಪಾರ್ಥಿವ ಶರೀರದ ಅಂತಿಮ ದರ್ಶನಕ್ಕೆ ಇಟ್ಟಿದ್ರು. ಏನು ಏನಾದರೂ ಹೇಳಿದ್ರ ಸರ್ ಅಲ್ಲಿ?
ಅಲ್ಲಿ ನನಗೆ ಮೊದಲು ಆಗಿದಾಗಿ ನಿಮ್ಮ ಟಿ ವಿ ನೈನ್ವರಿಗೆ ಧನ್ಯವಾದ ಹೇಳ್ತಾ ಇದ್ದೀನಿ. ಯಾಕೆಂದರೆ ನಿಮ್ಮ ಪ್ರಯತ್ನದಿಂದ ನಮಗೆ ಇಲ್ಲಿಯವರೆಗೆ ಒಂದು ಎಲ್ಲ ಥರದ ಸಹಾಯ ಹಸ್ತವನ್ನು ಚಾಚ್ತಾ ಎಲ್ಲ ಕಾರ್ಯಕ್ರಮಗಳು ಸುಸೂತ್ರವಾಗಿ ನಡೀತಾ ಇದೆ. ಈ ಒಂದು ದಿವಸ ನಮ್ಮ ಮೊಬೈಲ್ನಾಗೆ ನಿಮ್ಮ ಅಂತಿಮ ಪಾರ್ಥಿವ ಶರೀರದ ಅಂತಿಮ ದರ್ಶನದ ಬಗ್ಗೆ ಕೆನಡಾದಲ್ಲಿ ಇಟ್ಟಿದ್ದರು. ಅದನ್ನು ನಾವು ನೋಡಿದೆ. ನನಗೆ ಭಾವುಕವಾಗಿ ನನಗೆ ಏನು ಮಾತಾಡಬೇಕು, ಏನು ಮಾಡಬೇಕು ಅನ್ನೋ ತೋರಿಸ್ತಾ ಇಲ್ಲ. ಭಾಳ ದುಃಖಕರವಾಗ್ತದೆ. ಇಂಥ ಸನ್ನಿವೇಶ ಎಂಥ ಶತ್ರುಗೂ ಬೇಡ.
ದೇವರು ನಮ್ಮ ಹುಡುಗನಿಗೆ ಆತ್ಮಕ್ಕೆ ಶಾಂತಿಯನ್ನು ಕೊಡಲಿ ಅಂತ ಹೇಳ್ತಾ, ಈಗ ನಲ್ಲಿಂದ ನಮಗೆ ಇಲ್ಲಿ ಸಾಗಾಣಿಕೆಗೆ ಮತ್ತು ನಮ್ಮ ಅಂತಿಮ ದರ್ಶನಕ್ಕೋಸ್ಕರವಾಗಿ ನಮ್ಮ ಕ್ಷೇತ್ರದ ಭಾರತ ದೇಶದ ನಮ್ಮ ಪುಣ್ಯ ಭೂಮಿಯ ತ್ಯಾಮಗುಡ್ಲಿಗೆ ಆ ಪಾರ್ಥಿವ ಶರೀರ ರವಾನೆ ಆಗಬೇಕು. ರವಾನೆ ಆಗಬೇಕಾದ್ರೆ ಅಲ್ಲಿ ಒಂದು ನಮ್ಮ ಹುಡುಗನ ಮನೆಯಲ್ಲಿ ಶೋಧನೆ ಮಾಡಿದಾಗ ಅವರಿಗೆ ಪಾಸ್ಪೋರ್ಟು ಸಿಕ್ಕಿದೆ. ಸಿಕ್ಕಿದ ಮೇಲೆ ಇಲ್ಲಿ ಎಲ್ಲ ರೀತಿಯ ಒಂದು ಡಾಕ್ಯುಮೆಂಟ್ಸನ್ನು ನಿನ್ನೆ ಪ್ರೊಡ್ಯೂಸ್ ಮಾಡಿದ್ದಾರೆ. ಅದು ಡಾಕ್ಯುಮೆಂಟ್ಸ್ ಎಲ್ಲ ಪ್ರೊಡ್ಯೂಸ್ ಆಗಿ ನಂತರ ಅಲ್ಲಿಂದ ಒಂದು ಡ ಮರಣ ಪ್ರಮಾಣ ಪತ್ರ ಸಿಕ್ಕಿದ ತಕ್ಷಣ ಇಲ್ಲಿ ಅಂತಿಮ ಯಾತ್ರೆಯಿಂದ ವಿಮಾನ ನಿಲ್ದಾಣ ವಿಮಾನದಲ್ಲಿ ಸಾಗಾಣಿಕೆ ಮಾಡಬೇಕು ಅಂತ ಒಂದು ಹೇಳ್ತಾ ಇದ್ದಾರೆ.
ಇನ್ನು ಎಷ್ಟು ದಿನ ಆಗುತ್ತಂತೆ ಸರ್?
ಅದಕ್ಕೋಸ್ಕರವಾಗಿ ಇದನ್ನು ನಮಗೆ
ಎಷ್ಟು ದಿನ?